ನಮಸ್ಕಾರ ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮ ಸಮಸ್ಯೆಗೆ ಸಮಾಧಾನ ತಿಳಿಸಿಕೊಡುತ್ತೇನೆ. ನೀವು ಇಷ್ಟಪಟ್ಟ ಹುಡುಗಿ ಅಥವಾ ಮಹಿಳೆಯನ್ನು ಈ ತಂತ್ರದ ಮೂಲಕ ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬಹುದು. ನೀವು ಇಷ್ಟಪಟ್ಟ ಮಹಿಳೆ ನಿಮ್ಮ ಜೊತೆ ಸಂಭೋಗಕ್ಕೆ ರೆಡಿಯಾಗುತ್ತಾಳೆ. ಈ ತಂತ್ರಕ್ಕೆ ಏಲಕ್ಕಿ ಬೇಕಾಗುತ್ತದೆ. ಅದು ಕೂಡ ಏಳು ಏಲಕ್ಕಿಗಳು ಬೇಕಾಗುತ್ತದೆ. ಆ ಏಲಕ್ಕಿಯಿಂದ ನೀವು ಇಷ್ಟಪಟ್ಟ ಮಹಿಳೆಯನ್ನು ಸಂಭೋಗಕ್ಕೆ ರೆಡಿ ಮಾಡಿಕೊಳ್ಳಬಹುದು. ಈ ಉಪಾಯವನ್ನು ಒಳ್ಳೆಯ ಮನಸ್ಸಿನಿಂದ ಮಾಡಿ, ಕೆಟ್ಟ ಉದ್ದೇಶ ಇಟ್ಟುಕೊಂಡು ಮಾಡಬೇಡಿ. ಒಳ್ಳೆಯ ಮನಸ್ಸಿನಿಂದ ಮಾಡಿದರೆ ನೀವು ಅಂದುಕೊಂಡಿರುವುದು ನಿಜವಾಗುತ್ತದೆ. ಗಮನವಿಟ್ಟು ನೋಡಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಎಂದು. ಏಳು ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ಮಂತ್ರವನ್ನು ಬಿಳಿಯ ಹಾಳೆಯ ಮೇಲೆ ಬರೆದುಕೊಳ್ಳಬೇಕು. ಆ ಮಂತ್ರವನ್ನು ಡಿಸ್ಪ್ಲೇಯಲ್ಲಿ ತೋರಿಸುತ್ತಿದ್ದೇವೆ. ಆ ಮಂತ್ರವನ್ನು ಒಂದು ಬಾರಿ ಹೇಳುತ್ತೀನಿ, ಕೇಳಿ. ಓಂ ನಮಃ ಕಾಮೇಶ್ವರ್ ದೇವಿ ವಶಂ ಸ್ವಾಹ. ದೇವಿ ಆದ ನಂತರ ನೀವು ಇಷ್ಟಪಟ್ಟ ಸ್ತ್ರೀ ಹೆಸರನ್ನು ಬರೆದುಕೊಳ್ಳಿ. ಉದಾಹರಣೆಗೆ ಆ ಹುಡುಗಿ ಹೆಸರು ಮಹಿಮಾ ಆಗಿದ್ದಲ್ಲಿ ಓಂ ನಮಃ ಕಾಮೇಶ್ವರ್ ದೇವಿ ಮಹಿಮಾ ವಶಂ ಸ್ವಾಹ. ಮಹಿಮಾ ಜಾಗದಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಹೆಸರನ್ನು ಬರೆದುಕೊಳ್ಳಬಹುದು. ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ನಂತರ ಏಲಕ್ಕಿಯನ್ನು ಒಂದು ದಿನ ಒಂದೊಂದು ಏಲಕ್ಕಿಯನ್ನು ತಿನ್ನಬೇಕು. ಈ ರೀತಿ ಮಾಡುವುದರಿಂದ ನಿಮ್ಮ ಕೆಲಸ ಬೇಗ ಆಗುತ್ತದೆ, ನಿಮ್ಮ ಸಮಸ್ಯೆಗಳು ಕಳೆದು ಹೋಗುತ್ತದೆ. ನಿಮಗೇನಾದರೂ ಸಂದೇಹ ಇದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಸಂದೇಹವನ್ನು ಪರಿಹಾರ ಮಾಡಿಕೊಳ್ಳಿ. ನಮ್ಮ ಗುರೂಜಿ ನಿಮಗೆ ಸಹಾಯ ಮಾಡಲು ಯಾವಾಗಲೂ ನಿಮ್ಮೊಂದಿಗೆ ಇರುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ comment ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.